ಒಂದ್ 5 ನಿಮಿಷ ನಿಲ್ಸ್ಕೋಬೇಕಂತ ಮನವಿ ಮಾಡ್ತಾ ಇದೀವಿ. ಎಲ್ಲರಿಗೂ ನಮಸ್ಕಾರ. ಈ ದಿನ ವಿರೂಪಾಕ್ಷಿ ಗ್ರಾಮದ ಸರ್ಕಾರಿ ಶಾಲೆ ಆವರಣದಲ್ಲಿ RL Jalappa ಆಸ್ಪತ್ರೆ ಹಾಗೂ ರೋಟರಿ ಮುಳಬಾಗಲ್ ಸೆಂಟ್ರಲ್ ವತಿಯಿಂದ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ವಿದ್ಯಾರ್ಥಿಗಳಿಗೂ ಆರೋಗ್ಯ ತಪಾಸಣೆ ಶಿಬಿರ ಹಮ್ಮಿಕೊಂಡಿದ್ದೀವಿ. ಈ ಒಂದಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ರೋಟರಿ ಅಧ್ಯಕ್ಷರ NR Satyanna ಅವರೇ, ಅದೇ ರೀತಿ ರೋಟರಿ ಮುಳಬಾಗಲ್ ಸೆಂಟ್ರಲ್ನ ಕಾರ್ಯದರ್ಶಿಗಳಾದ ಶ್ರೀನಿವಾಸ ರೆಡ್ಡಿ ಸರ್ ಅವರೇ, ಮತ್ತೊಬ್ಬ ಸದಸ್ಯರಾದ DV Chandranna ಅವರೇ, R Shankaranna ಅವರೇ, PS Ramesh sir ಅವರೇ, ಸುದರ್ಶನ್ ಬಾಬು ಸರ್ ಅವರೇ, ಮಾಧ್ಯಮದವರೇ ಹಾಗೂ ವಿಶೇಷವಾಗಿ ಮೆಡಿಕಲ್ ಕಾಲೇಜಿನಿಂದ ಬಂತಹ ಎಲ್ಲ ವೈದ್ಯಾಧಿಕಾರಿ ಹಾಗೂ ಸಿಬ್ಬಂದಿಗಳೇ ಹಾಗೂ ಮಕ್ಕಳೇ ಹಾಗೂ ಶಿಕ್ಷಕ ವೃಂದದವರೇ, ಈ ದಿನ ಯಾಕೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ ಅಂತಂದ್ರೆ, ವಿಶೇಷವಾಗಿ ಆರೋಗ್ಯ ಮಹಾಭಾಗ್ಯ ಎಂಬ ಒಂದು ಕಾನ್ಸೆಪ್ಟ್ ನಿಂದ ಮಾಡಿದ್ದೀವಿ. ಏನಪ್ಪಾ ಅಂತಂದ್ರೆ, ಈಗ ನಾವು ಮೊದಲು ಒಂದು ಏನೊಂದು ಆ ವೈದ್ಯಕೀಯ ಸೇವೆ ಪಡ್ಕೋಬೇಕಂತಂದ್ರೆ ನಾವು ದೂರದ ಆಸ್ಪತ್ರೆಗೆ ಹೋಗ್ಬೇಕಾಗಿತ್ತು, ಇಲ್ಲ ಮೆಡಿಕಲ್ ಕಾಲೇಜು, ರಾವಣಿ, ಮತ್ತೊಂದು ಮುಳಬಾಗಿಲಿಗೆ ಹೋಗ್ಬೇಕಾಗಿತ್ತು. ಇವತ್ತು ಆರೋಗ್ಯ ಸೇವೆ ಅನ್ನೋದು ಯಾವ ರೀತಿ ಇದೆ ಅಂತಂದ್ರೆ, ನಮ್ಮ ಮನೆ ಬಾಗಿಲಿಗೆ ಬಂದಿದೆ ಇವತ್ತು ಆರೋಗ್ಯ ಸೇವೆ. ಆರೋಗ್ಯ ತಪಾಸಣೆ ಉನ್ನತ ಒಂದು ವೈದ್ಯಾಧಿಕಾರಿಗಳು ನಮ್ಮ ಊರಿಗೆ ಬಂದಿದ್ದಾರೆ. ದಯವಿಟ್ಟು ಎಲ್ಲ ಗ್ರಾಮಸ್ಥರು ಈ ಒಂದು ಸದುಪಯೋಗ ಪಡಿಸ್ಕೋಬೇಕು. ಮತ್ತೆ prevention is better than cure ಅಂತ ಏನಂತಂದ್ರೆ, ನಮ್ಗೆ ಕಾಯಿಲೆ ಬರೋದ್ ಮುಂಚೆನೆ ನಾವು ತಪಾಸಣೆ ಮಾಡಿಸ್ಕೊಂಡ್ರೆ ನಮ್ಗೆ ಅದೆಷ್ಟೋ ಉತ್ತಮ. ಆಯ್ತು, ಹೌದಲ್ವಾ? ನಮ್ಗೇನೋ ನೆಕ್ಸ್ಟ್ ನಮ್ಗೇನೋ ಒಂದು ಹಲ್ಲು ನೋವು ಜ್ವರ ಏನೋ ಬರುತ್ತೆ, ನಮ್ಗೆ ಗೊತ್ತೇ ಇರಲ್ಲ. ಬಟ್ ಇವತ್ತು ನಾವು ಚೆಕ್ ಮಾಡಿಸ್ಕೊಂಡ್ರೆ ನಾಳೆ ದಿನ ಏನ್ ನಮ್ ಸಮಸ್ಯೆ ಇದೆ ಅಂತ ಗೊತ್ತಾಗುತ್ತೆ. ಆ ಒಂದು ದೃಷ್ಟಿಯಿಂದ ನಾವು ಈ ಒಂದು ತಪಾಸಣೆ ಶಿಬಿರ ಹಮ್ಮಿಕೊಂಡಿದೀವಿ. ಈಗ ಎಲ್ಲಿ ನೋಡಿದ್ರು ಡೆಂಗ್ಯೂ ಜ್ವರ ತುಂಬಾ ಜಾಸ್ತಿ ಇದೆ, ಗೊತ್ತಲ್ವಾ? ಯಾರನ್ನ ನಿಮ್ಮೂರಲ್ಲಿ ಜ್ವರ ಇದೆಯಾ? ಡೆಂಗ್ಯೂ ಜ್ವರ ಇದೆಯಾ? ಇರ್ತಾರೆ, ನಿಮ್ಗೆ ಗೊತ್ತಿರಲ್ಲ. ಅದರಿಂದ ನಾವ್ ಏನ್ ಮಾಡ್ಬೇಕಂದ್ರೆ ವಿಶೇಷವಾಗಿ ಸ್ವಚ್ಛತೆಯನ್ನು ಕಾಪಾಡ್ಬೇಕು. ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ವಾತಾವರಣ, ನಮ್ಮ ಶಾಲೆ ಆಗ್ಲಿ, ನಮ್ಮ ಸುತ್ತಮುತ್ತ ಮನೆ ಚರಂಡಿ ಎಲ್ಲ ನಾವು ಕ್ಲೀನ್ ಮಾಡಿದ್ರೆ ಪಂಚಾಯತಿ ಅವ್ರಿಗೆ ಹೇಳ್ಬಿಟ್ಟು ಕ್ಲೀನ್ ಮಾಡಿಸೋದಾಗ್ಲಿ, ಆ ಒಂದು ಗ್ರಾಮ ಪಂಚಾಯತ್ ಸದಸ್ಯರಿಗೆ ಹೇಳ್ಬಿಟ್ಟು ಅದ್ರ ಕಡೆ ಒಂದು ಗಮನ ಹರಿಸಿ ನಾವು ಸಹ ಕಾಳಜಿ ವಹಿಸಬೇಕಾಗುತ್ತೆ ಆರೋಗ್ಯದ ದೃಷ್ಟಿಯಿಂದ. ನೋಡಿ, ಈಗ ಸ್ವಚ್ಛತೆ ಇಲ್ಲ ಅಂದ್ರೆ ಮನೆ ಹತ್ರ ಏನನ್ನ ನೀರು ನಿಂತ್ಕೊಂಡಿಲ್ಲ, ಅಲ್ಲಿ ಸೊಳ್ಳೆ ಬಂದು ಮೊಟ್ಟೆ ಇಡುತ್ತೆ. ಆ ಸೊಳ್ಳೆ ಮೊಟ್ಟೆ ಇಟ್ಟು ಮತ್ತೆ ದೊಡ್ಡದಾಗಿ ಸೊಳ್ಳೆ ಬಂದು ನಮ್ಮನ್ನೇ ಕಚ್ಚಿ ಇವತ್ತು ಡೆಂಗ್ಯೂ ಜ್ವರ ಬರ್ತಾ ಇದೆ. ತುಂಬಾ ಸಿವಿಯರ್ ಕೇಸಸ್ ಡೆಂಗ್ಯೂ ಬರ್ತಾ ಇದೆ. ಅದರಿಂದ ಮಕ್ಕಳು ಹುಷಾರಾಗಿರ್ಬೇಕು ಮತ್ತೆ ಗ್ರಾಮಸ್ಥರು ಹುಷಾರಾಗಿರ್ಬೇಕು ಅಂತ ಹೇಳ್ತಾ ಈ ಒಂದು ಸೇವೆ ಇಲ್ಲಿ ಮಾಡ್ಬೇಕು ಅಂತಂದ್ರೆ ಈ ಗ್ರಾಮದ ಸದಸ್ಯರಾದ ಶಶಿಕುಮಾರ್ ಅವರು ತುಂಬಾ ಒಂದು ಶ್ರಮ ವಹಿಸಿದ್ದಾರೆ. ಅವರು ಶಶಿಕುಮಾರ್ ಯಾವ ರೀತಿ ಅಂತಂದ್ರೆ, ಅವನ ಹತ್ರ ಪಾಪ ದುಡ್ಡು ಇಲ್ಲದೆ ಇದ್ರೆ ಅವ್ನು ಸೇವೆ ಮಾಡಬೇಕು ಅಂತ ಮನ್ಸಿದೆ. ಅದಕ್ಕೆ ನಾನು ಅವನಿಗೆ ತುಂಬಾ ವಿಶೇಷವಾದ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಇವತ್ತೆಲ್ಲ ಈ ಒಂದು ಸಂಸ್ಥೆ ಈ ಒಂದು ಇಲ್ಲಿ ಬರಬೇಕು ಕಾರಣ ಅಂತಂದ್ರೆ ವಿಶೇಷವಾಗಿ ಶಿಶು ಈ ಗ್ರಾಮ ಶಿಷ್ಯರು ಅವರು ಸಹ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಮೆಡಿಕಲ್ ಕಾಲೇಜಿನ ಸಿಬ್ಬಂದಿ ಬಂದಿದ್ದಾರೆ. ಈಗ ಯಾರನ್ನ ಇವತ್ತು ಏನಾದ್ರು ನಿಮ್ಗೆ ಸಮಸ್ಯೆ ಇದೆ ಅಂತ ಗೊತ್ತಾದ್ರೆ ಇವತ್ತು ಆಯುಷ್ಮಾನ್ ಭಾರತ್ ಇದೆ, ಮತ್ತೆ BPL card ಇದೆ, ನಿಮ್ಗೆಲ್ಲ ಫ್ರೀ ಒಂದು ಟ್ರೀಟ್ಮೆಂಟ್ ಸಿಗುತ್ತೆ ಮೆಡಿಕಲ್ ಕಾಲೇಜ್ ಹೋದ್ರೆ. ಯಾರು ಇವತ್ತು ಒಂದು ಏನೇನೋ ಕಾಯಿಲೆ ಇದೆ ಅಂತ ಅವ್ರು ಪತ್ತೆ ಹಚ್ಚಿದ್ರೆ ದಯವಿಟ್ಟು ಅದು ನೆಗ್ಲೆಕ್ಟ್ ಮಾಡಿದಿರಾ, ನೀವು ಹಾಸ್ಪಿಟಲ್ ಹೋಗಿ ಆ ಸೇವೆ ಪಡ್ಕೋಬೇಕು ಅಂತ ಹೇಳ್ತಾ ನಮ್ಮನ್ನು ಕರೆಸಿ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಅನ್ಸುತ್ತಾ ನನ್ನ ಮಾತನ್ನು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.